ಧರ್ಮಸ್ಥಳದ ಸುತ್ತ ಶವಗಳನ್ನ ಹೂತಿಟ್ಟ ಆರೋಪ ಹಿನ್ನೆಲೆಯಲ್ಲಿ ಎಸ್ಐಟಿ ಸಹ ತನ್ನ ತನಿಖೆಯನ್ನ ಚುರುಕುಗೊಳಿಸಿದೆ. ಇವತ್ತು ಒಂಬತ್ತನೇ ದಿನದ ಶೋಧ ಕಾರ್ಯಾಚರಣೆ ನಡಿಬೇಕು. ಎಸ್ಐಟಿ ಕಚೇರಿಗೆ ಇನ್ನೂ ಸಹ ಅನಾಮಿಕ ಬಂದಿಲ್ಲ. ದೂರುದಾರನ ಆಗಮನಕ್ಕೆ ಎಸ್ಐಟಿ ಕಾಯ್ತಾ ಇದೆ. ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್ ಹಾಗೆ ಅಧಿಕಾರಿಗಳು ಕಾಯ್ತಾ ಇದ್ದಾರೆ ದೂರುದಾರನಿಗಾಗಿ. ಪ್ರತಿದಿನ ಹತ್ತು ಮೂವತ್ತಕ್ಕೆ ಅನಾಮಿಕ ಬರ್ತಾ ಇದ್ದ, ಆದ್ರೆ ಇವತ್ತಿನ್ನೂ ಸಹ ಬಂದಿಲ್ಲ. ದೂರುದಾರನನ್ನ ವಕೀಲರ ತಂಡ ಕರೆದುಕೊಂಡು ಬರ್ತಾ ಇತ್ತು ಪ್ರತಿದಿನ ಸಹ. ಎಂಟು ದಿನಗಳ ಕಾಲ ಏನ್ ಶೋಧ ಕಾರ್ಯ ನಡೀತು, ಆಗ ಹತ್ತುವರೆಗೆ ಬಂದಿದ್ದಾನೆ, ಆದ್ರೆ ಇವತ್ತು ಮಾತ್ರ ಅನಾಮಿಕ ಪತ್ತೆ ಇಲ್ಲ. ಎಸ್ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಧರ್. ಶಶಿಧರ್, ಎಂಟು ದಿನಗಳ ಕಾಲ ಹತ್ತುವರೆಗೆ ಬರ್ತಾ ಇದ್ದಂತಹ ಅನಾಮಿಕ ಇನ್ನೂ ಸಹ ಎಸ್ I T ಕಚೇರಿಗೆ ಇವತ್ತು ಬಂದಿಲ್ಲ. ಏನ್ ಕಾರಣ ಹಾಗಾದ್ರೆ, ಯಾಕೆ ಡಿಲೇ ಆಗ್ತಾ ಇದೆ ಅಂತ?
ಆ ಬಗ್ಗೆ ಕುತೂಹಲ ಇದೆ ಅನ್ನುವಂಥದ್ದು. ಯಾಕಂದ್ರೆ ಇವತ್ತು ಕೊನೆಯ ಪಾಯಿಂಟ್ ಅಂತೇಳಿ ಹೇಳಲಾಗ್ತಾ ಇದೆ. ಎಲ್ಲಿಯಾದ್ರೂ ಸಾಕಷ್ಟು ಸಮಯ ಇದೆ ಅನ್ನುವ ಕಾರಣಕ್ಕೆ ವಿಳಂಬ ಆಗ್ತಾ ಇದೆಯಾ, ಅಥವಾ ದೂರುದಾರ ಮತ್ತೆ ಏನಾದರೂ ಕಾರಣ ಇಟ್ಟುಕೊಂಡು ತಡವಾಗಿ ಬರ್ತಾ ಇದ್ದಾನಾ, ಅಥವಾ ಏನು ತಂತ್ರಜ್ಞಾನವನ್ನು ಬಳಸಿಕೊಂಡು ಮಾಡುವ ಬಗ್ಗೆ ಚರ್ಚೆ ಆಗ್ತಿರುವುದರಿಂದ ಸ್ವಲ್ಪ ಸಮಯ ತೆಗೆದುಕೊಂಡಿದ್ದಾರಾ? ಇದು ಕುತೂಹಲ ಇರುವಂತದ್ದು. ನಾವು ಪ್ರತಿದಿನ ನೋಡ್ತಾ ಇದ್ದೆವು, ಹತ್ತುವರೆಯಿಂದ ಹನ್ನೊಂದು, ಮ್ಯಾಕ್ಸಿಮಮ್ ಹನ್ನೊಂದುವರೆ ಒಳಗೆ ದೂರುದಾರ ತನ್ನ ಖಾಸಗಿ ವಾಹನದಲ್ಲಿ ವಕೀಲರ ಜೊತೆ, ಅಂದ್ರೆ ಖಾಸಗಿಯಾಗಿ ವ್ಯವಸ್ಥೆ ಮಾಡಿಕೊಟ್ಟ ವಾಹನದಲ್ಲಿ ನಾಲ್ವರು ಮಂದಿ ವಕೀಲರ ಜೊತೆ ಬರ್ತಾ ಇದ್ದಂತಹದ್ದು. ಆ ಬಹುತೇಕ ಎ ಸಿ ಅವರು ಆ ನಂತರ ಬಂದು ಇಲ್ಲಿ ಎ ಸಿ ಅವರು ಬರ್ತಾ ಇದ್ದಾಗೆ ಇಲ್ಲಿಂದ ಕಾರ್ಯಾಚರಣೆಗೆ ತೆರಳುತ್ತಾ ಇದ್ರು. ಇದನ್ನು ನಾವು ಗಮನಿಸಿದ್ದೇವೆ. ಆದ್ರೆ ಇವತ್ತು ಎ ಸಿ ಅವರು ಬಂದಿದ್ದಾರೆ, ಎಸ್ ಪಿ ಅವರು ಬಂದಿದ್ದಾರೆ, ಹಿರಿಯ ಅಧಿಕಾರಿಗಳೆಲ್ಲ ಇದ್ದಾರೆ, ಅರಣ್ಯ ಇಲಾಖೆಯವರು ಇದ್ದಾರೆ, ಎಫ್ ಎಸ್ ಎಲ್ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಇದ್ದಾರೆ. ಎಲ್ಲರೂ ಬಂದರೂ ಕೂಡ ಯೂಶುವಲಿ ಹತ್ತುವರೆ ಹನ್ನೊಂದು ಗಂಟೆಗೆ ಬಂದು ಹನ್ನೊಂದುವರೆ ವೇಳೆಗೆ ಹೊರಡುವಂತಹದ್ದು. ಇವತ್ತು ಸಾಕಷ್ಟು ಸಮಯ ಆದರೂ ಕೂಡ ದೂರುದಾರ ಬಂದಿಲ್ಲ. ಸೊ ಇದು ಅನೇಕ ಕುತೂಹಲಗಳನ್ನ ಹುಟ್ಟಿ ಹಾಕ್ತಾ ಇದೆ. ಮುಖ್ಯವಾಗಿ ಕೊನೆಯ ಪಾಯಿಂಟ್ ಆದ ಕಾರಣ ಮತ್ತು ಆ ಪಾಯಿಂಟ್ ಬಗ್ಗೆ ಒಂದಿಷ್ಟು ಜಿಜ್ಞಾಸೆಗಳು ಕೂಡ ಇದೆ. ಅಂದ್ರೆ ಸಾರ್ವಜನಿಕ ಸ್ಥಳದಲ್ಲಿದೆ ಅನ್ನೋದು ಒಂದು ಭಾಗ, ಮತ್ತೆ ಅಲ್ಲಿ ಅತಿ ಹೆಚ್ಚು ಶವಗಳಿದೆ ಅಂತ ಆತ ಹೇಳಿರುವಂತದ್ದು ಎರಡನೇ ಭಾಗ, ಮೂರನೇದ್ದು ಅನೇಕ ಪ್ರಾಕೃತಿಕ ಬದಲಾವಣೆಗಳಿಗೆ ಆ ಸ್ಥಳ ಸಾಕ್ಷಿಯಾಗಿದೆ ಅನ್ನುವಂಥದ್ದು ಕೂಡ ಬಹಳ ಮುಖ್ಯವಾದ ಚರ್ಚೆ. ಸೊ ಇಲ್ಲಿ ಒಂದು ಕಾರ್ಯಾಚರಣೆ ನಡೆಸುವಂತಹದ್ದು ಕೂಡ ಒಂದು ಸವಾಲು ಇದೆ ಅಂತ. ಯಾಕಂದ್ರೆ ಅಲ್ಲಿ ಪಕ್ಕದಲ್ಲೇ ಟ್ರಾನ್ಸ್ಫಾರ್ಮರ್ ಇದೆ, ಡ್ಯಾಮ್ ಇದೆ. ಸೊ ಎಲ್ಲ ಕಾರಣಕ್ಕೆ ಬಹಳ ಸೂಕ್ಷ್ಮವಾಗಿ ಅಲ್ಲಿ ಕಾರ್ಯಾಚರಣೆಯನ್ನು ನಡೆಸಬೇಕಾಗುತ್ತೆ. ಸೊ ಆತನಿಗೆ ಸ್ವಲ್ಪ ತಡವಾಗಿ ಬರ್ಲಿಕ್ಕೆ ಅಧಿಕಾರಿಗಳೇನಾದ್ರು ಸೂಚಿಸಿದ್ದಾರಾ, ಅಥವಾ ತನ್ನ ಪಟ್ಟುಗಳನ್ನೇನಾದ್ರೂ ಬದಲಿಸಿದ್ದಾನ ದೂರುದಾರ ಅನ್ನುವಂಥದ್ದು. ಯಾಕಂದ್ರೆ ಹನ್ನೆರಡು ಪಾಯಿಂಟ್ಗಳನ್ನು ನಾವು ಗಮನಿಸಿದಾಗ ನಿರ್ಣಾಯಕ ಅನ್ನಬಲ್ಲ ಯಾವುದೇ ಒಂದು ಕುರುಹುಗಳು ಸಿಕ್ಕಿಲ್ಲ ಅನ್ನುವಂಥದ್ದು. ಸೊ ಆ ದೃಷ್ಟಿಯಿಂದ ಹದಿಮೂರನೇ ಪಾಯಿಂಟ್ ಆ ನಂತರದಲ್ಲಿ ಅವರ ಬೇಡಿಕೆ ಇರುವಂತದ್ದು ಮತ್ತಷ್ಟು ಪಾಯಿಂಟ್ಗಳನ್ನು ಗುರುತಿಸಬೇಕು ಅಂತ. ಈ ಬಗ್ಗೆ ಏನಾದರೂ ತನ್ನ ಪಟ್ಟುಗಳನ್ನ ಬದಲಿಸಿದ್ದಾನ ದೂರುದಾರ ಅನ್ನುವಂತ ಒಂದು ಸಂಶಯಗಳು ಕೂಡ ಮೂಡ್ತಾ ಇದೆ. ಏನಿದ್ರು ಅಧಿಕಾರಿಗಳು ಸಜ್ಜಾಗಿ ಕುಳಿತಿದ್ದಾರೆ, ಏನನ್ನು ಬಿಟ್ಟುಕೊಟ್ಟಿಲ್ಲ. ಎಸ್ I T ಅಧಿಕಾರಿಗಳು ಯಾವುದೇ ಮಾಹಿತಿಯನ್ನು ಬಿಟ್ಟುಕೊಟ್ಟಿಲ್ಲ. ಕಂದಾಯ ಇಲಾಖೆಯವರು ಎಲ್ಲರೂ ಇದ್ದಾರೆ, ಎ ಸಿ ಕೂಡ ಬಂದು ಕಾಯ್ತಾ ಇದ್ದಾರೆ. ಸೊ ಇನ್ನು ಕೆಲವೇ ಕ್ಷಣದಲ್ಲಿ ಬರಬಹುದು ಅನ್ನುವ ನಿರೀಕ್ಷೆ ಇರುವಂತದ್ದು. ಯಾಕೆಂದ್ರೆ ಹದಿಮೂರನೇ ಪಾಯಿಂಟ್ ನಲ್ಲಿ ತಯಾರಿಗಳನ್ನು ಮಾಡಿಕೊಂಡಿದ್ದಾರೆ. ಇವತ್ತು ಯಾವುದೇ ಕಾರ್ಯಾಚರಣೆ ಇಲ್ಲ ಅಂತೇಳಿ ಅಧಿಕಾರಿಗಳು ಪೂರ್ವ ನಿರ್ಧಾರ ಮಾಡಿದ್ದಿದ್ರೆ ಅಲ್ಲಿ ಯಾವುದೇ ತಯಾರಿಗಳು ಆಗ್ತಾ ಇರಲಿಲ್ಲ. ತಯಾರಿಗಳು ಆಗಿರುವುದರಿಂದ, ಎಲ್ಲ ಅಧಿಕಾರಿಗಳು ಬಂದಿರುವುದರಿಂದ ದೂರುದಾರ ಇನ್ನೇನು ಬರಬಹುದು ಅನ್ನುವಂತ ನಿರೀಕ್ಷೆಯಲ್ಲಿ ಎಲ್ಲರೂ ಇರುವಂತದ್ದು. ಪ್ರಗತಿ.
Thank you Shashidhar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.